ಬೆಂಗಳೂರಿನ high voltage cricket match Chinnaswamy stadium ಸುತ್ತಮುತ್ತ ಫುಲ್ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಬಂದೋಬಸ್ತ್ಗೆ ಸಾವಿರದ ಇನ್ನೂರು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ಪಾರ್ಕಿಂಗ್ ನಿಷೇಧವನ್ನ ಮಾಡಲಾಗಿದೆ. ಮಧ್ಯಾಹ್ನ ಮೂರರಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಕೂಡ ಪಾರ್ಕಿಂಗ್ ನಿಷೇಧ ಇದೆ. ಸುಗಮ ಸಂಚಾರಕ್ಕಾಗಿ ನಗರ ಪೊಲೀಸರು ಕ್ರಮವನ್ನ ಕೈಗೊಂಡಿರುವಂಥದ್ದು. ಹಾಗೆ ಮಾರ್ಗ ಬದಲಾವಣೆ ಕೂಡ ಇರುವಂಥದ್ದು ಸಾಕಷ್ಟು ಕಡೆ. ಸೊ ಹೀಗಾಗಿ ಬರುವಂತ ಸಂದರ್ಭದಲ್ಲಿ ಸ್ವಲ್ಪ ಎಲ್ಲಿ ನಿಲ್ಲಿಸಬೇಕು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ನೋಡ್ಕೊಂಡೇ ಬನ್ನಿ. ನೀವು ಸ್ವಲ್ಪ ಚೆಕ್ ಮಾಡಿಕೊಂಡ್ರೆ ಗೂಗಲ್ನಲ್ಲಿ ಯಾವ್ಯಾವ ಕಡೆ ಮಾರ್ಗದ ಬದಲಾವಣೆ ಇದೆ, ಎಲ್ಲಿ ಪಾರ್ಕಿಂಗ್ಗೆ ವ್ಯವಸ್ಥೆಯನ್ನ ಮಾಡಲಾಗಿದೆ ಅನ್ನುವಂಥದ್ದನ್ನ ತಿಳ್ಕೊಬೋದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಿಂದ. ಮುನಿರಾಜು, ಇವತ್ತೊಂದು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಅದು ಮೈನ್ ಆಗಿ ಲೀಗ್ ಕೊನೆ ಹಂತ, ಅದರ ಜೊತೆಗೆ ಆರ್ ಸಿ ಬಿಗೆ ಮೈನ್ ಮ್ಯಾಚ್ ಪ್ಲೇ ಆಫ್ಗೆ ಹೋಗ್ಬೇಕು ಅಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳಂತೂ ಬಂದೇ ಬರ್ತಾರೆ. ಮಳೆಯ ನಿರೀಕ್ಷೆ ಕೂಡ ಒಂದ್ ಕಡೆ ಇರುವಂತದ್ದು. ಯಾವ ರೀತಿಯಾಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ ಅಲ್ಲಿ ಅಂತ?
ಆ ಪೃಥ್ವಿ, ಬೆಂಗಳೂರಿನಲ್ಲಿ ಇವತ್ತು ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ನಡುವೆ ಒಂದು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ. ಏನು ಎರಡೂ ತಂಡಗಳಿಗೂ ಕೂಡ ಈ ಒಂದು ಪಂದ್ಯ ಬಹು ಮುಖ್ಯ ಆಗಿರೋದ್ರಿಂದ ಈ ಒಂದು ಪಂದ್ಯ ಈಗ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ನಡೀತಾ ಇದೆ. ಆ ಸಲುವಾಗಿ ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣ ಸುತ್ತಮುತ್ತ ಒಂದು ಬಿಗಿ ಪೊಲೀಸ್ ಬಂದೋಬಸ್ತನ್ನ ಇವತ್ತು ನಗರ ಪೊಲೀಸರು ಕೈಗೊಳ್ತಾ ಇರೋದು. ಇದಕ್ಕೋಸ್ಕರ ಇವತ್ತು ಈ ಒಂದು ಸ್ಟೇಡಿಯಂ ಸುತ್ತಮುತ್ತ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿ ಇವತ್ತು ಬಂದೋಬಸ್ತನ್ನ ಕೈಗೊಳ್ತಾ ಇದ್ದಾರೆ. ಏನು ಖುದ್ದು ಕಮಿಷನರ್ ಮತ್ತೆ ಅಡಿಷನಲ್ ಕಮಿಷನರ್ ಹಾಗೂ ನಾಲ್ವರು ಡಿ ಸಿ ಪಿಗಳನ್ನ ಮತ್ತೆ ಏನು ಹನ್ನೆರಡು ಎ ಸಿ ಪಿ, ಅದು ಇಪ್ಪತ್ತ ಎಂಟು ಸಬ್ ಇನ್ಸ್ಪೆಕ್ಟರ್ ಮತ್ತೆ ಎಂಬತ್ತಕ್ಕೂ ಹೆಚ್ಚು ಸಬ್ ಇನ್ಸ್ಪೆಕ್ಟರ್ಗಳನ್ನ ನಿಯೋಜನೆ ಮಾಡಿ ಈಗ ಈ ಒಂದು ಬಂದೋಬಸ್ತನ್ನ ಕೈಗೊಳ್ತಾ ಇರೋದು. ಈಗಾಗಲೇ ಏನು ಸಂಜೆ ಏಳು ಮೂವತ್ತಕ್ಕೆ ಪಂದ್ಯ ಆರಂಭ ಆಗ್ತಿದ್ದು, ಈಗಾಗಲೇ ಏನು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ I P L ಅಭಿಮಾನಿಗಳು ಮತ್ತೆ ಏನು ಆರ್ ಸಿ ಬಿ ಅಭಿಮಾನಿಗಳು ಕೂಡ ಈಗ ಸ್ಟೇಡಿಯಂ ಕಡೆಗೆ ಬರ್ತಾ ಇದ್ದಾರೆ. ಮತ್ತೆ ಅದಕ್ಕೋಸ್ಕರ ಈಗಾಗಲೇ ಸ್ಟೇಡಿಯಂ ಸುತ್ತಮುತ್ತ ಒಂದು ಬ್ಯಾರಿಕೇಡ್ ಗಳನ್ನ ಹಾಕಿ ಇಲ್ಲಿ ಬಿಗಿ ಬಂದೋಬಸ್ತನ್ನ ಕೈಗೊಂಡಿರೋದನ್ನ ನಾವು ನೋಡಬಹುದು. ಏನು ಪ್ರೇಕ್ಷಕರು ಹೋಗೋದಕ್ಕೆ ಪ್ರತ್ಯೇಕ ಆದ ಒಂದು ಸಾಲನ್ನು ಕೂಡ ಈಗಾಗಲೇ ನಿರ್ಮಾಣ ಮಾಡಿದ್ದು, ಎಲ್ಲರೂ ಕೂಡ ಸರತಿ ಸಾಲಿನಲ್ಲೇ ಒಂದು ಒಳಗಡೆ ಹೋಗಬೇಕು ಅಂತೇಳಿ ಒಂದು ಕಟ್ಟುನಿಟ್ಟಿನ ಸೂಚನೆ ಕೂಡ ಈಗಾಗಲೇ ಕೊಡಲಾಗಿದೆ. ಏನು ಈ ಇವತ್ತು ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪಂದ್ಯ ನಡೀತಾ ಇರೋದ್ರಿಂದ ಏನು ಸ್ಟೇಡಿಯಂನ ಒಳಭಾಗದಲ್ಲಿ ಮತ್ತೆ ಹೊರಭಾಗದಲ್ಲಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿ ಈಗ ಬಂದೋಬಸ್ತನ್ನ ಕೈಗೊಂಡಿದ್ದಾರೆ. ಮತ್ತೆ ಈ ಒಂದು ಪಂದ್ಯ ಪಂದ್ಯಕ್ಕೋಸ್ಕರ ಇಲ್ಲಿ ಯಾವುದೇ ರೀತಿಯ ಒಂದು ಟ್ರಾಫಿಕ್ ಅಡಚಣೆ ಆಗಬಾರ್ದು ಅಂತೇಳಿ ಒಂದು ಬಿಗಿ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿರೋದು. ಯಾಕಂದ್ರೆ ಸ್ಟೇಡಿಯಂ ಸುತ್ತಮುತ್ತಲಿನ ಪ್ರಮುಖ ರಸ್ತೆಗಳಲ್ಲಿ ಒಂದು ಪಾರ್ಕಿಂಗ್ ಅನ್ನು ನಿಷೇಧ ಮಾಡಿ ಪ್ರತ್ಯೇಕ ಒಂದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ. ಆ ಸಲುವಾಗಿ ಇವತ್ತು ಈ ಒಂದು ಮ್ಯಾಚ್ಗೋಸ್ಕರ ನಗರ ಪೊಲೀಸರು ಒಂದು ಬಿಗಿ ಬಂದೋಬಸ್ತನ್ನು ಕೈಗೊಂಡಿದ್ದಾರೆ. ಮತ್ತೆ ನಕಲಿ ಟಿಕೆಟ್ ಹಾವಳಿಯನ್ನ ತಡೆಯೋದಕ್ಕೆ ಮಫ್ತಿಯನ್ನು ಕೂಡ ಇವತ್ತು ಪೊಲೀಸರನ್ನ ನಿಯೋಜನೆ ಮಾಡಿ ಒಂದು ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.